ಟಾರ್ಗೆಟ್ ಸೈಕಾಲಜಿಯ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳ ಸರಣಿಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಸೊ ಹೆಚ್ಚು ಕಡಿಮೆ ನಾವು ಇವಾಗ 27ನೇ ವಿಡಿಯೋ ಸೆಷನ್ ಇದ್ದೀವಿ. ನಾವು ಕಳೆದ ವಿಡಿಯೋಗಳಲ್ಲಿ ಸಮೂಹಗತಿಶಾಸ್ತ್ರ ಆ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು 52 ಬಹುನಿರೀಕ್ಷಿತ ಪ್ರಶ್ನೋತ್ತರಗಳನ್ನು ನಾವೆಲ್ಲ ಬಿಡಿಸ್ಕೊಂಡಿದ್ವಿ. ಇದು ಬಂದ್ಬಿಟ್ಟು ನಿಮಗೆ TETಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗೆಯೇ GPSTRಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಈಗ ಟೈಮನ್ನು ವೇಸ್ಟ್ ಮಾಡದೆ 53ನೇ ಪ್ರಶ್ನೆಯಿಂದ ಸೊ ಇನ್ನು ಉಳಿದಂಥ ಎಷ್ಟು ಈ ಸಮೂಹ ಗತಿಶಾಸ್ತ್ರದಲ್ಲಿ ಇನ್ನು ಎಷ್ಟು ಕ್ವಶನ್ಸ್ ಇದೆಯೋ ಎಲ್ಲವನ್ನ ಈ ಒಂದು ವಿಡಿಯೋ ಸೆಷನಲ್ಲಿ ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡೋಣ ಈಗ. ಸೊ ದಯಮಾಡಿ ಯಾರೆಲ್ಲ ಇವತ್ತು ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ಶೇರ್ ಮಾಡಿ. ಸೊ ಎಲ್ಲ ವಿಡಿಯೋ ಸೆಷನ್ನ, ಸೈಕಾಲಜಿಯ ವಿಡಿಯೋ ಸೆಷನ್ ಆಗಿರ್ಬೋದು ಅಥವಾ ಸೋಷಿಯಲ್ ಸೈನ್ಸ್ ಸೆಷನ್ಸ್ ಆಗಿರ್ಬೋದು, ಕೆಲವೊಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವಿಡಿಯೋಸ್, ಇವೆಲ್ಲವನ್ನು ನೋಡಬೇಕು ಅಂದರೆ ದಯಮಾಡಿ ಪ್ಲೇಲಿಸ್ಟ್ ಚೆಕ್ ಮಾಡಿ, ನಿಮಗೆಲ್ಲ ಅವೈಲೇಬಲ್ ಇದೆ. ಸೊ ಹಾಗೆಯೇ ಒಂದು ಸಲ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿ ನೋಡಿ, ನಿಮಗೆ ಬೇಕಾದಂಥ ಎಲ್ಲ ಲಿಂಕ್ಸು ಅವೈಲೇಬಲ್ ಇದೆ. ನಮ್ಮ ಫೇಸ್ಬುಕ್ ಪೇಜ್ ಆಗಿರ್ಬೋದು, ಟೆಲಿಗ್ರಾಮ್ ಲಿಂಕ್ ಆಗಿರ್ಬೋದು, ಎಲ್ಲವನ್ನ ಅಲ್ಲಿ ನೋಡ್ಬಿಟ್ಟು ನೀವು ಜಾಯ್ನ್ ಆಗಿಬಿಟ್ಟು ನಿಮಗೆ ಬೇಕಾದಂಥ ಮೆಟೀರಿಯಲ್ಸನ್ನು ನೀವು ಪಡ್ಕೊಳ್ಬೋದು. So let's begins from the question number 53. ಸಮೂಹ ಗತಿಶಾಸ್ತ್ರದ ಈ ಒಂದು ಅಧ್ಯಾಯದಲ್ಲಿ 53ನೇ ಪ್ರಶ್ನೆ ನೋಡೋಣ ಈಗ. ಸಮಾಜ ಮಿತಿ ತಂತ್ರವನ್ನು ಮೂಲವಾಗಿ ಅಭಿವೃದ್ಧಿಪಡಿಸಿದವರು ಯಾರು ಅಂತ. ಸಮಾಜ ಮಿತಿ ತಂತ್ರವನ್ನು ಮೂಲವಾಗಿ ಅಭಿವೃದ್ಧಿಪಡಿಸಿದವರು ಯಾರು? ಲೆವಿನ್, JL Moreno, Likert ಮತ್ತು ಅಲ್ಪೋರ್ಟ್ ಅಂತ ಇದೆ. ಸೊ 52ನೇ ಪ್ರಶ್ನೆಗೆ ಆಪ್ಷನ್ ಸಿ ಇದೆಯಲ್ಲ, ಲೈಕರ್ಟ್ ಅಂತ, it's right answer ಇದು. 54ನೇದು, ಸಮೂಹ ಗತಿಶಾಸ್ತ್ರದ ಪ್ರಕಾರ ತರಗತಿಯ ನಾಯಕ ಯಾರಂದರೆ? ಸೊ ಅಕಾರ್ಡಿಂಗ್ ಟು ಸಮೂಹ ಗತಿಶಾಸ್ತ್ರದ ಪ್ರಕಾರವಾಗಿ ತರಗತಿಯ ನಾಯಕ ಅಂದರೆ ಯಾರಕ್ರ ಅಂತ, ಅಲ್ಲಿ ಯಾರು ಅಂತ ಹೇಳಬೇಕಾಗುತ್ತೆ ಅಂತ ನಾವು ತರಗತಿ ನಾಯಕ ಅಂದರೆ. ಸೊ ವಿದ್ಯಾರ್ಥಿ, ಮುಖ್ಯೋಪಾಧ್ಯಾಯ, ವಿದ್ಯಾರ್ಥಿ ಮುಖಂಡ ಮತ್ತು ಶಿಕ್ಷಕ ಅಂತಿದೆ. ಸೊ 100% ಆಪ್ಷನ್ ಡಿ ಇದೆಯಲ್ಲ ಶಿಕ್ಷಕ, ಇದು ರೈಟ್ ಆನ್ಸರ್ ಆಗುತ್ತೆ. ಒಬ್ಬ ಯಶಸ್ವಿ ನಾಯಕನಂದರೆ ಅವನು ಅಂತ, ಅವನು ಏನು ಮಾಡಬೇಕು ಅಂತ, ಅವನು ಹೇಗಿರಬೇಕು ಅಂತ. ಒಬ್ಬ ಯಶಸ್ವಿ ನಾಯಕ, ಎ ಸಕ್ಸಸ್ಫುಲ್ ಕ್ಯಾಪ್ಟನ್ ಅಂತ ಅಂದ್ಕೊಳ್ಳಿ ನೀವು ಅದನ್ನು. ಸೊ ಅವನು ಇತರರ ಗೌರವ ಮತ್ತು ಸಹಕಾರ ಪಡೆಯುತ್ತಾನೆ, ಉನ್ನತ ಅಧಿಕಾರಿಗಳನ್ನು ತೃಪ್ತಿಪಡಿಸ್ತಾನೆ, ಕೆಲಸಗಾರರ ಆಕಾಂಕ್ಷೆಗಳನ್ನು ಪೂರೈಸ್ತಾನೆ, ವಿನಮ್ರನಾಗಿರುವನು ಅಂತ ಇದೆ. ಸೊ 55ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, that is very important. ಒಬ್ಬ ಯಶಸ್ವಿ ನಾಯಕನಾದವನು ಯಾವಾಗಲೂ ಇತರರ ಗೌರವ ಮತ್ತು ಸಹಕಾರವನ್ನು ಪಡ್ಕೊಳ್ಬೇಕು, that is very important. So will go forward the question number 56. ಕ್ವಿಕ್ಕಾಗಿ ಎಲ್ಲವನ್ನ ಮೂವ್ ಮಾಡೋಣ ಈಗ. ಇತ್ತೀಚಿನ ಮನೋವಿಜ್ಞಾನಿಗಳು ನಾಯಕರನ್ನು ಈ ರೀತಿಯಾಗಿ ಪರಿಗಣಿಸ್ತಾರೆ ಅಂದರೆ ಹೇಗೆ ಕನ್ಸಿಡರ್ ಮಾಡ್ತಾರೆ ಅಂತ. ಈ ರೀಸೆಂಟ್ ಇಯರ್ಸಲ್ಲಿ ಈ ಮನೋವಿಜ್ಞಾನಿಗಳು ಕ್ಯಾಪ್ಟನ್ಸನ್ನು ಅಥವಾ ನಾಯಕರನ್ನು ಹೇಗೆ ಕನ್ಸಿಡರ್ ಮಾಡ್ತಾರೆ ಅಂತ. ಮೊದಲನೇ ಆಪ್ಷನ್ ಬಂದು, ನಾಯಕನು ಗುಂಪಿನ ಅವಶ್ಯಕತೆಗಳಿಗೆ ಹೋರಾಡುತ್ತಿರುತ್ತಾನೆ. ನಾಯಕನು ತನ್ನ ಸ್ವಾರ್ಥವನ್ನು ಸಾಧನೆ ಮಾಡಲಿಕ್ಕೆ ಗುಂಪನ್ನು ದುರುಪಯೋಗಪಡಿಸಿಕೊಳ್ಳುತ್ತಾನೆ. ನಾಯಕನು ಗುಂಪಿನ ಸದಸ್ಯರಲ್ಲಿ ಪ್ರಖ್ಯಾತಿಯನ್ನು ಹೊಂದಿರ್ತಾನೆ. ನಾಯಕನು ಸಾಮಾಜಿಕ ಸೂಕ್ಷ್ಮತೆಯನ್ನು ಹೊಂದಿರ್ತಾನೆ ಅಂತ ಇದೆ. 56ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ನಾಯಕನು ಗುಂಪಿನ ಅವಶ್ಯಕತೆಗಳಿಗೆ ಹೋರಾಡುತ್ತಿರುತ್ತಾನೆ, ಅದು ರೈಟ್ ಆನ್ಸರ್ ಆಗುತ್ತೆ. 57ನೇದು, ಈ ಕೆಳಗಿನವುಗಳಲ್ಲಿ ನಾಯಕತ್ವದ ಉಗಮವನ್ನು ನಿರ್ಧರಿಸುವ ಅಂಶಗಳ್ಯಾವುವು? ಅನುಯಾಯಿಗಳ ಗ್ರಹಿಕೆಗಳು ಮತ್ತು ಬೇಡಿಕೆಗಳು, ಸಮರ್ಥ ನಾಯಕನ ಮನೋವಿಜ್ಞಾನ, ಗುಂಪು ಸನ್ನಿವೇಶದ ಕಾರಕಾಂಶಗಳು, ಮೇಲಿನ ಎಲ್ಲವೂ ಅಂತ ಇದೆ.
57ನೇ ಪ್ರಶ್ನೆಗೆ ಮೇಲಿನ ಎಲ್ಲ ಅಂಶಗಳು ಇದಕ್ಕೆ ನಿರ್ಧರಿಸ್ತಕ್ಕಂಥ ಅಂಶಗಳಾಗುತ್ತೆ ಅಂತ. ನಾಯಕತ್ವದ ಉಗಮವನ್ನು ನಿರ್ಧಾರ ಮಾಡತಕ್ಕಂಥ ಅಂಶಗಳು ಅಂದರೆ ಎಲ್ಲವೂ ಬರಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಅನುಯಾಯಿಗಳ ಗ್ರಹಿಕೆಗಳು ಮತ್ತು ಬೇಡಿಕೆಗಳು ಅದು ಇಂಪಾರ್ಟೆಂಟ್ ಆಗುತ್ತೆ. ಸಮರ್ಥ ನಾಯಕರ ಒಂದು ಮನೋವಿಜ್ಞಾನ, that is also very important. ಮತ್ತು ಗುಂಪು ಸನ್ನಿವೇಶದ ಕಾರಕಾಂಶಗಳು, it will also very important point ಇದು. ಸೊ ಹಾಗಾಗಿ ಮೇಲಿನ ಎಲ್ಲವೂ ಅಂತಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ನೋಡಿ, 58ನೇ ಒಂದು MCQ ಕ್ವಶನಲ್ಲಿ ಜಸ್ಟ್ ಬರೀ ನಾಯಕ ಅಂತ ಕೊಟ್ಬಿಟ್ಟಿದ್ದಾರೆ. ಈಗ ನಾವೇನು ಮಾಡಬೇಕು, ಆಪ್ಷನ್ನ ಓದ್ಕೊಳ್ಬೇಕು, ಅದಕ್ಕೆ ಪೂರಕವಾದ ಉತ್ತರ ಯಾವುದು ಅಂತ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಗುಂಪಿನ ಸದಸ್ಯರಿಂದ ಪ್ರಭಾವಿತನಾಗಿರುತ್ತಾನೆ, ಗುಂಪಿನ ಸದಸ್ಯರ ಮೇಲೆ ಪ್ರಭಾವ ಬೀರ್ತಾನೆ, ಎ ಮತ್ತು ಬಿ ಎರಡು ಸರಿ ಅಂತ ಮೂರನೇ ಆಪ್ಷನ್. ಕೊನೆಯದು ಬಂದು ಗುಂಪಿನ ಸದಸ್ಯರಿಂದ ಪ್ರಭಾವಿತನಾಗಿರುವುದಿಲ್ಲ, ಇದೊಂದು ನೆಗೆಟಿವ್ ಸ್ಟೇಟ್ಮೆಂಟ್. ಅದು ಪ್ರಭಾವಿತನಾಗಿರುತ್ತಾನೆ ಪಾಸಿಟಿವ್, ಪ್ರಭಾವಿತನಾಗಿರುವುದಿಲ್ಲ ಅಂತಕ್ಕಂಥದ್ದು ನೆಗೆಟಿವ್ ಆಗುತ್ತೆ. ಸೊ ಹಾಗಾದರೆ ನಾಯಕ ಅಂತಕ್ಕಂಥವನು 58ನೇದಕ್ಕೆ ಸಿ ಇದೆಯಲ್ಲ, ಎ ಮತ್ತು ಬಿ ಎರಡೂ ಸರಿ ಅಂತ. ಸೊ ಯಾವ್ದು ಬರುತ್ತೆ ನೋಡಿ, ಮೊದಲನೇದು ಬಂದು ಗುಂಪಿನ ಸದಸ್ಯರಿಂದ ಪ್ರಭಾವಿತನಾಗಿರುತ್ತಾನೆ, ಗುಂಪಿನ ಸದಸ್ಯರ ಮೇಲೆ ಪ್ರಭಾವ ಬೀರುತ್ತಾನೆ. ಪ್ರಭಾವಿತನಾಗಿರಲೂಬೇಕು, ಪ್ರಭಾವವನ್ನು ಬೀರಲೂಬೇಕಾಗುತ್ತೆ. ಇದು ಒಬ್ಬ ನಾಯಕನಾಗಿರ್ತಕ್ಕಂಥ ಒಂದಷ್ಟು ಫೀಚರ್ಸ್ ಇವೆಲ್ಲ, ಆಯಿತಾ. ನೆಕ್ಸ್ಟ್ 59ನೇದು, ಈ ಕೆಳಕಂಡ ಯಾವುದು ಸಾಮಾನ್ಯವಾಗಿ ನಾಯಕನ ಪ್ರಾಥಮಿಕ ಕಾರ್ಯವಾಗಿರುವುದಿಲ್ಲ. ಸೊ ಪ್ರೈಮರಿ ವರ್ಕ್ ಯಾವುದಾಗಿರಲ್ಲ ಅಂತ ಒಬ್ಬ ನಾಯಕಂದು. ವೈಯಕ್ತಿಕ ಜವಾಬ್ದಾರಿಯ ಬದಲಾಗಿ ಕಾರ್ಯವನ್ನು ನಿರ್ವಹಣೆ ಮಾಡೋದು, ಆಂತರಿಕ ಸಂಬಂಧಗಳ ನಿಯಂತ್ರಕನಾಗಿ, ಬಹುಮಾನ ಮತ್ತು ಶಿಕ್ಷೆ ನೀಡುವವನಾಗಿ, ನ್ಯಾಯ ನಿರ್ಣಾಯಕರಾಗಿ ಮತ್ತು ಮಧ್ಯವರ್ತಿಯಾಗಿ ಅಂತ ಇದೆ. ಸೊ 59ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ವೈಯಕ್ತಿಕ ಜವಾಬ್ದಾರಿ ಬದಲಾಗಿ ಕಾರ್ಯವನ್ನು ನಿರ್ವಹಿಸುವುದು, ಅದು ರೈಟ್ ಆನ್ಸರ್ ಆಗುತ್ತೆ. So will go forward the question number 60 ನೋಡೋಣ ಈಗ. ತರಗತಿಯ ನೈತಿಕತೆ ಈ ಕೆಳಗಿನ ಯಾವುದರಿಂದ ಪ್ರಭಾವಿತವಾಗುತ್ತದೆ ಅಂತ. ತರಗತಿಯ ನೈತಿಕತೆ ಈ ಕೆಳಗಿನ ಯಾವುದರಿಂದ ಪ್ರಭಾವಿತವಾಗುತ್ತದೆ? ಗುಂಪಿನ ಸಂಶಕ್ತತೆ, ಸದಸ್ಯರ ಭಾವನಾತ್ಮಕ ಪರಿಪಕ್ವತೆ, ಸಾಮಾನ್ಯ ಉದ್ದೇಶಗಳು, ತರಗತಿ ನಾಯಕ ಉತ್ತೇಜಿಸುವ ಭಾವನಾತ್ಮಕ ವಾತಾವರಣ ಅಂತ ಇದೆ 60ನೇದಕ್ಕೆ. ಸೊ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಇದೆಯಲ್ಲ, ತರಗತಿಯ ನೈತಿಕತೆ ಈ ಕೆಳಗಿನ ಯಾವುದರಿಂದ ಪ್ರಭಾವಿತವಾಗುತ್ತೆ ಅಂದರೆ ತರಗತಿ ನಾಯಕ ಉತ್ತೇಜಿಸುವ ಭಾವನಾತ್ಮಕ ವಾತಾವರಣದಿಂದ ಸೊ ಇಲ್ಲಿ ಪ್ರಭಾವಿತವಾಗುವಂಥದ್ದಂತ. ನೆಕ್ಸ್ಟ್ 61ನೇದು, ನಾಯಕನಾದವನು ಈ ಕೆಳಕಂಡ ಯಾವ ರೀತಿಯಲ್ಲಿ ಕಾರ್ಯವನ್ನು ಮಾಡಬೇಕು? ಒಬ್ಬ ನಾಯಕ ಅನ್ಸ್ಕೊಂಡವನು ಯಾವ ಒಂದು ರೀತಿಯಲ್ಲಿ ಅವನು ತನ್ನ ಕೆಲಸವನ್ನು ಮಾಡಬೇಕು ಅಂತ. ಒಬ್ಬ ಪರಿಣಿತನಾಗಿ, ಪುರಸ್ಕಾರ ಮತ್ತು ಶಿಕ್ಷೆಯ ನಿಯಂತ್ರಕನಾಗಿ, ಒಬ್ಬ ಸಲಹೆಗಾರನಾಗಿ, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಅಕಾರ್ಡಿಂಗ್ ಟು ಮೀ ಖಂಡಿತವಾಗ್ಲೂ ಎಲ್ಲ ಪಾಯಿಂಟ್ಸ್ಗಳು ಇಲ್ಲಿ ಯೂಸ್ ಆಗುತ್ತೆ. ನೋಡಿ, ಒಬ್ಬ ಪರಿಣಿತನಾಗಿ ಇರಬೇಕಾಗುತ್ತೆ ಅವನು, ಪುರಸ್ಕಾರ ಮತ್ತು ಶಿಕ್ಷೆಯ ನಿಯಂತ್ರಕನಾಗೂ ಕೂಡ ಕೆಲಸ ಮಾಡಬೇಕಾಗುತ್ತೆ, ಒಬ್ಬ ಸಲಹೆಗಾರನಾಗಿಯೂ ಕೂಡ ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ಆಪ್ಷನ್ ಡಿ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. 62ನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 62. ಸಾಮಾನ್ಯವಾಗಿ ಉತ್ತಮ ನಾಯಕನೆಂದರೆ ಅವನು ಗುಂಪಿನಿಂದ ಹೊರಹೋಗುವವರನ್ನು ಗುಂಪಿಗೆ ಕರೆತರುತ್ತಾನೆ, ಗುಂಪಿನ ಎಲ್ಲ ಸದಸ್ಯರು ಕೊಡುಗೆ ನೀಡುವಂತೆ ಉತ್ತೇಜನ ಮಾಡುವುದು, ಪ್ರತಿಯೊಬ್ಬ ಸದಸ್ಯನಿಗೂ ಭದ್ರತೆ ಹಾಗೂ ವಿಶ್ವಾಸದ ಭಾವನೆಯನ್ನು ನೀಡುವುದು, ಗುಂಪು ಉತ್ತಮ ತೀರ್ಮಾನ ಕೈಗೊಳ್ಳುವಂತೆ ಮಾಡುವುದು ಅಂತ. ಸೊ ಇವೆಲ್ಲವನ್ನು ನೋಡಿದಾಗ ಎಲ್ಲವೂ ಕೂಡ ಸರಿ ಉತ್ತರ ಅಂತ ಅನಿಸುತ್ತೆ, ಬಟ್ ಅದರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. So that is called the MCQ questions. ಅದು 62ನೇದಕ್ಕೆ ಬಿ ಇದೆಯಲ್ಲ, ಸಾಮಾನ್ಯವಾಗಿ ಉತ್ತಮ ನಾಯಕನಂದರೆ ಗುಂಪಿನ ಎಲ್ಲ ಸದಸ್ಯರು ಉತ್ತಮ ಕೊಡುಗೆ ನೀಡುವಂತೆ ಉತ್ತೇಜನ ಮಾಡುವುದು ಅಂತ. ಅಂದರೆ ಎಲ್ಲರೂ ಕೂಡ ಅದೊಂದು ಟೀಮ್ಗೆ ಏನಾದರೂ ಕಂಟ್ರಿಬ್ಯೂಷನ್ ಮಾಡಬೇಕು. ಸೊ ಆ ಒಂದು ಮೈಂಡ್ ಸೆಟ್ಟು ಅದು ಉದ್ದೇಶವನ್ನು ಇಟ್ಕೊಂಡು ಅವನು ಏನು ಮಾಡಬೇಕು, ಮೋಟಿವೇಟ್ ಮಾಡಬೇಕು ಅಥವಾ ಉತ್ತೇಜನ ಮಾಡಬೇಕಾಗಿರುತ್ತೆ. ಹಾಗಾಗಿ option B it's right answer of 62nd question. ನಾವು are into the question number 63. ಪ್ರಜಾಸತ್ತಾತ್ಮಕ ನಾಯಕನಿಗೆ ಹೋಲಿಸಿದ್ದಲ್ಲಿ ಒಬ್ಬ ಸರ್ವಾಧಿಕಾರಿ ನಾಯಕ ಅಂತ. ಪ್ರಜಾಸತ್ತಾತ್ಮಕ ನಾಯಕನಿಗೆ ಹೋಲಿಸಿದ್ದಲ್ಲಿ ಒಬ್ಬ ಸರ್ವಾಧಿಕಾರಿ ನಾಯಕ ಸಂಪೂರ್ಣವಾಗಿ ಅಧಿಕಾರವನ್ನು ಬಳಸುತ್ತಾನೆ, ಗುಂಪಿನ ಗುರಿಗಳನ್ನು ಹೆಚ್ಚು ಸ್ಪಷ್ಟಗೊಳಿಸುತ್ತಾನೆ, ಗುಂಪಿನ ಸಂಸಕ್ತತೆಯನ್ನು ಹೆಚ್ಚಿಸುತ್ತಾನೆ, ಮೇಲಿನ ಎಲ್ಲವೂ ಅಂತ ಇದೆ. 63ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಸಂಪೂರ್ಣವಾಗಿ ಅಧಿಕಾರವನ್ನು ಬಳಸುತ್ತಾನೆ, ಅದು ರೈಟ್ ಆನ್ಸರ್ ಆಗುತ್ತೆ. ಆಯಿತಾ? ಒಬ್ಬ ಸರ್ವಾಧಿಕಾರಿ ನಾಯಕನಾದವನಿಗೆ ಸೊ ಅದೇ ಮಾಡುವಂಥದ್ದು, ಸಂಪೂರ್ಣವಾಗಿ ಅವನಿಗೆ ಎಷ್ಟು ರೈಟ್ಸ್ ಇದೆ ಅಷ್ಟನ್ನು ಕೂಡ ಇಲ್ಲಿ ಏನು ಮಾಡ್ತಾನೆ, ಇಲ್ಲಿ ಆ್ಯಕ್ಷನ್ ಮಾಡುವಂಥದ್ದು, ಅಂದರೆ ಯೂಸ್ ಮಾಡುವಂಥದ್ದು, ಬಳಸುವಂಥದ್ದು ಅಂತ. ಸೊ 64ನೇ ಪ್ರಶ್ನೆ ಈಗ, ತರಗತಿಯ ಮುಕ್ತ ಪ್ರಜಾಸತ್ತಾತ್ಮಕ ವಾತಾವರಣ ಯಾರಿಗೆ ಉತ್ತಮವಾಗಿದೆ ಎಂದರೆ ಮಾರ್ಗದರ್ಶನ ಅಗತ್ಯ ಇರುವ ಮಗುವಿಗೆ, ನಿರಂಕುಶ ಧೋರಣೆಯ ಮನೆಯಿಂದ ಬಂದ ಮಗುವಿಗೆ, ಅಭದ್ರತೆ ಇರುವ ಮಗುವಿಗೆ ಮತ್ತು ತರಗತಿಯ ಹೆಚ್ಚಿನ ಮಕ್ಕಳಿಗೆ ಅಂತ ಇದೆ. 64ನೇದು ಆಪ್ಷನ್ ಡಿ ಇದೆಯಲ್ಲ, ತರಗತಿಯ ಹೆಚ್ಚಿನ ಮಕ್ಕಳಿಗೆ, ಅದು ರೈಟ್ ಆನ್ಸರ್ ಆಗುತ್ತೆ. ಕೋಲನ್ನು ಬಿಟ್ಟರೆ ಮಗುವನ್ನು ಹಾಳು ಮಾಡದಂತೆ, ನೋಡಿ ಒಂದು ಸ್ಟೇಟ್ಮೆಂಟ್ ಇದೆ ಇದು, ಕೋಲನ್ನು ಬಿಟ್ಟರೆ ಮಗುವನ್ನು ಹಾಳು ಮಾಡದಂತೆ ಎಂಬ ಹೇಳಿಕೆಯಲ್ಲಿ ದೃಢ ನಂಬಿಕೆ ಹೊಂದಿರುವವರು ಯಾರು ಅಂತ. ಅದರಲ್ಲಿರ್ತಕ್ಕ ಒಂದು ಸ್ಟೇಟ್ಮೆಂಟ್ಲಿ ದೃಢ ನಂಬಿಕೆಯನ್ನು ಯಾರು ಹೊಂದಿರ್ತಾರೆ? ನಿರಂಕುಶ ರೀತಿಯಲ್ಲಿ ಶಿಸ್ತನ್ನು ಬಯಸುವನು, ನಿರ್ಬಂಧಿತ ರಹಿತವಾಗಿ ಅಥವಾ ನಿರ್ಬಂಧರಹಿತವಾಗಿ ಶಿಸ್ತನ್ನು ಬಯಸುವನು, ಉದಾಸೀನ ಧೋರಣೆಯವರು ಮತ್ತು ಅಪಾಯಕಾರಿ ಧೋರಣೆಯವರು ಅಂತಿದೆ. ಸೊ ಕೋಲನ್ನು ಬಿಟ್ಟರೆ ಮಗುವನ್ನು ಹಾಳು ಮಾಡಿದಂತೆ ಅಂತ. ಸೊ ಇದರಲ್ಲಿ ದೃಢ ನಂಬಿಕೆಯನ್ನು ಹೊಂದಿರತಕ್ಕಂಥವ್ರು ಯಾರು ಅಂತ ಇದೆ ಒಂದು ಪ್ರಶ್ನೆ ಇದು. 65, that is option A ಇದೆಯಲ್ಲ, ನಿರಂಕುಶ ರೀತಿಯಲ್ಲಿ ಶಿಸ್ತನ್ನು ಬಯಸುವನು, ಈ ಒಂದು ಸ್ಟೇಟ್ಮೆಂಟ್ ಮೇಲೆ ಅವನಿಗೆ ದೃಢ ನಂಬಿಕೆ ಇರುತ್ತೆ ಅಂತ. ಸೊ ನೆಕ್ಸ್ಟು 66ನೇ ಪ್ರಶ್ನೆ ಬರೋಣ ಈಗ. So where is that 66? Yes, here is the question number 66. So ಏನಿದೆ ಇಲ್ಲಿ 66ನೇದು, ಭಾವನಾತ್ಮಕ ಅಭದ್ರತೆ ಇರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಈ ಕೆಳಕಂಡ ಯಾವ ಮಾದರಿಯ ನಾಯಕತ್ವವನ್ನು ಬಯಸುತ್ತಾರೆ ಅಂತ. ಪ್ರಜಾಸತ್ತಾತ್ಮಕ, ನಿರ್ಬಂಧರಹಿತ ಪ್ರಭುತ್ವ, ನಿರಂಕುಶ ಪ್ರಭುತ್ವ ಮತ್ತು ತಟಸ್ಥ ಅಂತ ಇದೆ. 66ನೇದು ಆಪ್ಷನ್ ಸಿ ಇದೆಯಲ್ಲ, ನಿರಂಕುಶ ಪ್ರಭುತ್ವ ಅಂತ, ಅದು ಸರಿ ಉತ್ತರ ಆಗುತ್ತೆ. ಸೊ 67ಕ್ಕೆ ಬರೋಣ ಈಗ. So what is the question number 67 and here we go question number 67. ಸಂಘರ್ಷದ ಸನ್ನಿವೇಶದಲ್ಲಿ ಈ ಕೆಳಗಿನ ಯಾವುದು ಅವಶ್ಯಕ ಅಂತ. ವಿಕೇಂದ್ರೀಕೃತ ನಾಯಕತ್ವ, ಬಲಿಷ್ಠವಾದ ಕೇಂದ್ರೀಕೃತ ನಾಯಕತ್ವ, ಅತ್ಯಲ್ಪ ನಾಯಕತ್ವದಿಂದ ನಿರ್ವಹಿಸುವ ಪ್ರಜಾಸತ್ತಾತ್ಮಕ ಗುಂಪು, ನಾಯಕನ ಅಗತ್ಯವಿಲ್ಲ ಅಂತಿದೆ. 67ನೇದು ಬಂದು ಆಪ್ಷನ್ ಬಿ ಇದೆಯಲ್ಲ, ಬಲಿಷ್ಠವಾದ ಕೇಂದ್ರೀಕೃತ ನಾಯಕತ್ವ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 68ನೇ ಪ್ರಶ್ನೆ, ಒತ್ತಡದ ಸನ್ನಿವೇಶಗಳಲ್ಲಿ ಗುಂಪಿನ ಒಳಬರುವ ನಾಯಕನ ನಾಯಕತ್ವದ ಮಾದರಿ ಈ ಕೆಳಕಂಡಂತಿರ್ತದೆ. ಅಂದರೆ ಪ್ರೆಷರ್ ಇರ್ತಕ್ಕಂಥ ಟೈಮಲ್ಲಿ, ಒತ್ತಡ ಇರ್ತಕ್ಕಂಥ ಕೆಲವೊಂದು ಪರಿಸ್ಥಿತಿ ಅಥವಾ ಸನ್ನಿವೇಶಗಳಲ್ಲಿ ಒಬ್ಬ ಗುಂಪಿನ ಒಳಬರ್ತಕ್ಕಂಥ ನಾಯಕನ ನಾಯಕತ್ವದ ಮಾದರಿ ಯಾವ ರೀತಿ ಇರುತ್ತೆ ಅಂತ ಒಂದಷ್ಟು ಆಯ್ಕೆ ಕೊಟ್ಟಿದ್ರೆ ಅದನ್ನು ನಾವು ಆಯ್ಕೆ ಮಾಡಬೇಕಾಗುತ್ತೆ. ನಿರಂಕುಶ ಪ್ರಭುತ್ವ ಮಾದರಿಗೆ ಬದಲಾಗುತ್ತೆ, ಪ್ರಜಾಸತ್ತಾತ್ಮಕ ಮಾದರಿಗೆ ಬದಲಾಗುತ್ತೆ, ಏನೂ ಬದಲಾವಣೆ ಇಲ್ಲ ಇಲ್ಲಿ. ಮೊದಲೇ ಪ್ರಜಾಸತ್ತಾತ್ಮಕವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ಪ್ರಜಾಸತ್ತಾತ್ಮಕ ಧೋರಣೆಯನ್ನು ತಾಳ್ತಾನೆ ಮತ್ತು ಮೊದಲೇ ನಿರಂಕುಶ ಮಾದರಿ ಇದ್ದಲ್ಲಿ ಇನ್ನೂ ಹೆಚ್ಚಿನ ಸರ್ವಾಧಿಕಾರಿ ಧೋರಣೆಯನ್ನು ತಾಳ್ತಾನೆ ಅಂತ ಇದೆ. ಸೊ 100% ಆಪ್ಷನ್ ಎ ಇದೆಯಲ್ಲ ಇಲ್ಲಿ 68ನೇದಕ್ಕೆ ನಿರಂಕುಶ ಪ್ರಭುತ್ವ ಮಾದರಿಗೆ ಬದಲಾಗುತ್ತೆ ಅಂತ, ಅದು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. 69ನೇ ಪ್ರಶ್ನೆ ಬರೋಣ ಈಗ. ಗುಂಪು ಚರ್ಚೆಯ ಪರಿಣಾಮ ಯಾವುದರ ಮೇಲೆ ಅವಲಂಬಿಸಿರುತ್ತೆ ಅಂತ. ಗುಂಪು ಚರ್ಚೆಯ ಪರಿಣಾಮ ಯಾವುದರ ಮೇಲೆ ಅವಲಂಬಿಸಿರುತ್ತದೆ? ನಾಯಕನ ಲಕ್ಷಣಗಳು, ಗುಂಪಿನ ಸದಸ್ಯರ ಪಾಲ್ಗೊಳ್ಳುವಿಕೆ, ಗುಂಪಿನ ನೈತಿಕತೆ, ನಿರ್ಧಾರ ಕೈಗೊಳ್ಳುವಿಕೆ ಅಂತ ಇದೆ. 69ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಗುಂಪಿನ ಸದಸ್ಯರ ಪಾಲ್ಗೊಳ್ಳುವಿಕೆ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 70ನೇ ಪ್ರಶ್ನೆ ಬರೋಣ ಈಗ. ಈ ಕೆಳಗಿನ ಯಾವುದು ಎಲ್ಲರೂ ಒಪ್ಪಿಕೊಳ್ಳಬಹುದಾದ ಹೇಳಿಕೆ ಅಂತ. ಈ ಕೆಳಗಿನ ಯಾವುದು ಎಲ್ಲರೂ ಒಪ್ಪಿಕೊಳ್ಳಬಹುದಾದ ಹೇಳಿಕೆ? ಗುಂಪಿನ ಮಾನದಂಡಗಳು ಹಾಗೂ ಮೌಲ್ಯಗಳನ್ನು ಬದಲಾಯಿಸುತ್ತಾನೆ, ಗುಂಪಿನ ಮಾನದಂಡಗಳಿಗೆ ಬದ್ಧನಾಗಿರುವುದಿಲ್ಲ, ಗುಂಪಿನ ಮಾನದಂಡಗಳು ಮತ್ತು ಮೌಲ್ಯಗಳಿಗೆ ಬದ್ಧನಾಗಿರುತ್ತಾನೆ, ಯಾವಾಗಲೂ ನಾವೀನ್ಯತೆ ಮತ್ತು ಬದಲಾವಣೆಯನ್ನು ತರಲಿಕ್ಕೆ ಅವನು ಬಯಸ್ತಾನೆ ಅಂತ. ಸೊ 70ನೇ ಪ್ರಶ್ನೆಗೆ ಆಪ್ಷನ್ ಸಿ ಇದೆಯಲ್ಲ, ಗುಂಪಿನ ಮಾನದಂಡಗಳು ಮತ್ತು ಮೌಲ್ಯಗಳಿಗೆ ಬದ್ಧನಾಗಿರ್ತಾನೆ. ಸೊ ಯಾರು ಅಂದರೆ ಈ ಕೆಳಗಿನ ಯಾವುದು ಎಲ್ಲರೂ ಒಪ್ಪಿಕೊಳ್ಳಬಹುದಾದ ಹೇಳಿಕೆ ಅಂತ ಇದೆ ಇಲ್ಲಿ. ಸೊ ನಾಯಕನಾದವನ ಎಲ್ಲರೂ ಒಪ್ಕೊಳ್ಳೇಬೇಕಾದಂಥ ಒಂದು ಹೇಳಿಕೆ ಯಾವುದಪ್ಪ ಅಂದರೆ ಗುಂಪಿನ ಮಾನದಂಡಗಳು ಮತ್ತು ಮೌಲ್ಯಗಳಿಗೆ ಏನು ಮಾಡಬೇಕು, ಅವನು ಬದ್ಧನಾಗಿರಬೇಕು. That is very important. ಅವನೇ ಬದ್ಧನಾಗಿಲ್ಲ ಅಂದರೆ ಆ ಗುಂಪಿನ ಮೆಂಬರ್ಸನ್ನು ಬದಲು ಮಾಡೋಕ್ಕೆ, ಮೋಟಿವೇಟ್ ಮಾಡಲಿಕ್ಕೆ ಅಸಾಧ್ಯ ಅದು, ಆಯಿತಾ? ಹಾಗಾಗಿ ಆಪ್ಷನ್ ಸಿ ಸರಿ ಉತ್ತರ ಇದು. ನಾಯಕನು ಸಾಮಾನ್ಯವಾಗಿ ಗುಂಪಿನ ಇತರರಿಂದ ಹೆಚ್ಚು ಬುದ್ಧಿವಂತನಾಗಿರ್ತಾನೆ. ಹೆಚ್ಚು ಬುದ್ಧಿವಂತ ಆದರೆ ಅತಿಯಾದ ಬುದ್ಧಿವಂತನಲ್ಲ, ಗುಂಪಿನಷ್ಟೇ ಬುದ್ಧಿವಂತನಾಗಿರುತ್ತಾನೆ, ಸಾಮಾನ್ಯ ಬುದ್ಧಿಶಕ್ತಿ ಉಳ್ಳವನಾಗಿರುತ್ತಾನೆ ಅಂತಿದೆ. 71ನೇದು. ಸೊ ಆಪ್ಷನ್ ಬಿ ಇದೆಯಲ್ಲ, ನಾಯಕನು ಸಾಮಾನ್ಯವಾಗಿ ಹೆಚ್ಚು ಬುದ್ಧಿವಂತ ಆದರೆ ಅತಿಯಾದ ಬುದ್ಧಿವಂತನಲ್ಲ ಅಂತಿದೆ ಈಗ, ಅದು ರೈಟ್ ಆನ್ಸರ್ ಆಗುತ್ತೆ. 72ನೇದು, ಈ ಕೆಳಗಂಡ ಯಾವ ಸನ್ನಿವೇಶ ನಾಯಕತ್ವದ ಉಗಮಕ್ಕೆ ಪೂರಕವಾಗಿದೆ ಅಂತ. ಸೊ ಯಾವ ಸನ್ನಿವೇಶ ಅಂತ ನಾವು ಆಯ್ಕೆ ಮಾಡಬೇಕು. ಬಾಹ್ಯ ಬೆದರಿಕೆ, ಆಂತರಿಕ ಬೆದರಿಕೆ, ಗುಂಪಿನ ಒಳಗಿನ ವಿಭಜನೆ ಮತ್ತು ಮೇಲಿನ ಎಲ್ಲವೂ ಅಂತ ಇದೆ. 72ನೇದಕ್ಕೆ ಮೇಲಿನ ಎಲ್ಲವೂ ಅಂತ. ಯಾವ ಒಂದು ಕಾಂಟೆಕ್ಸ್ಟ್ ಅಥವಾ ಸನ್ನಿವೇಶ ನಾಯಕತ್ವದ ಉಗಮಕ್ಕೆ ಪೂರಕವಾಗುತ್ತೆ ಅಂದರೆ, ಸೊ ಬಾಹ್ಯ ಬೆದರಿಕೆ, ಆಂತರಿಕ ಬೆದರಿಕೆ, ಗುಂಪಿನ ಒಳಗಿನ ವಿಭಜನೆ, ಇವೆಲ್ಲದರಿಂದ ಏನಾಗುತ್ತೆ, ಹೇಗಾದರೂ ಮಾಡಿ ಆ ನಾಯಕತ್ವವನ್ನು ಉಗಮ ಮಾಡಲೇಬೇಕಲ್ಲ, ಇಲ್ಲಿ ಬೆಳಿಬೇಕಲ್ಲ, ಬಿಲ್ಡ್ ಆಗಲೇಬೇಕಲ್ಲ ಅಂತಕ್ಕಂಥದ್ದು ಅದು ಒಂದು ಮೋಟಿವೇಟ್ ಆಗುತ್ತೆ ನಮ್ಮಲ್ಲೇ. ಸೊ ಹಾಗಾಗಿ ಮೇಲಿನ ಎಲ್ಲ ಅಂಶಗಳು ಏನಾಗುತ್ತೆ ಇಲ್ಲಿ ಅದಕ್ಕೆ ಸಾಕ್ಷಿ ಆಗುತ್ತೆ. ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಸೊ 73ನೇ ಪ್ರಶ್ನೆ ಬರೋಣ ಈಗ. ನಿರಂಕುಶ ಮಾದರಿ ನಾಯಕನಾದವನು ಶ್ರೇಣೀಕೃತ ಗುಂಪಿನ ರಚನೆಗೆ ಒತ್ತು ಕೊಡ್ತಾನೆ ಮತ್ತು ಅದರಲ್ಲಿ ಸ್ಥಾನಗಳ ವ್ಯತ್ಯಾಸ ಕಂಡುಬರುತ್ತೆ, ಸದಸ್ಯರುಗಳ ನಡುವೆ ಜವಾಬ್ದಾರಿಯನ್ನು ಹಂಚ್ತಾನೆ, ವಸ್ತುನಿಷ್ಠವಾಗಿ ವರ್ತಿಸ್ತಾನೆ, ಎಲ್ಲರೊಡನೆ ಸಹಕರಿಸ್ತಾನೆ ಅಂತಿದೆ. 73ನೇದು ಆಪ್ಷನ್ ಎ ಇದೆಯಲ್ಲ, ಶ್ರೇಣೀಕೃತ ಗುಂಪಿನ ರಚನೆಗೆ ಒತ್ತು ಕೊಡುತ್ತಾನೆ ಮತ್ತು ಅದರಲ್ಲಿ ಸ್ಥಾನಗಳ ವ್ಯತ್ಯಾಸ ಕಂಡುಬರುತ್ತದೆ. ನೆಕ್ಸ್ಟು ಪ್ರಜಾಸತ್ತಾತ್ಮಕ ನಾಯಕ ಅಂತ ಇದೆ. ಈಗ ಗುಂಪಿನ ನಿರ್ವಾಹಕನಾಗಿ ಸೇವೆ ಸಲ್ಲಿಸ್ತಾನೆ, ಅಂತರ್ವ್ಯಕ್ತಿ ಸಂಬಂಧಗಳನ್ನು ಉತ್ತೇಜಿಸ್ತಾನೆ, ಸದಸ್ಯರುಗಳ ನಡುವೆ ಜವಾಬ್ದಾರಿಯನ್ನು ಹಂಚುತ್ತಾನೆ. ಸೊ ಮೇಲಿನ ಎಲ್ಲವೂ ಅಂತ ಇದೆ. 74ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಮೇಲಿನ ಎಲ್ಲವೂ, ಅದು ರೈಟ್ ಆನ್ಸರ್ ಆಗುತ್ತೆ. 75ನೇದು ಪ್ರಜಾಸತ್ತಾತ್ಮಕ ವ್ಯಕ್ತಿತ್ವದಲ್ಲಿ ಕಂಡುಬರುವ ಲಕ್ಷಣ ಅಂತ. ಯಾವ ಲಕ್ಷಣ ಅಂತ ಅದರಲ್ಲಿ ಸಹಕಾರ ವರ್ತನೆ, ಒಪ್ಪಿಕೊಳ್ಳುವ ವರ್ತನೆ, ಸ್ಥಿರತೆಯ ಕೊರತೆ ಮತ್ತು ಆಕ್ರಮಣ ಪ್ರವೃತ್ತಿ ಅಂತ ಇದೆ. ಸೊ 75ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಸಹಕಾರ ವರ್ತನೆ, ಅದು ರೈಟ್ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ 76ನೇದು, ನಿರಂಕುಶ ಪ್ರಭುತ್ವದ ವ್ಯಕ್ತಿತ್ವದಲ್ಲಿ ಕಂಡುಬರುವ ಲಕ್ಷಣ ಅಂತ. ನಿರಂಕುಶ ಪ್ರಭುತ್ವದ ವ್ಯಕ್ತಿತ್ವದಲ್ಲಿ ಕಂಡುಬರ್ತಕ್ಕಂಥ ಲಕ್ಷಣ ದಮನ ಪ್ರವೃತ್ತಿ, ಸಹಕಾರ ವರ್ತನೆ, ಸಲಹೆಯ ವರ್ತನೆ, ಸ್ನೇಹಪರ ವರ್ತನೆ ಅಂತ ಇದೆ. ಸೊ 76ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ದಮನ ಪ್ರವೃತ್ತಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 77 ಕ್ವಶನ್ ನಂಬರ್ 77, ಮಕ್ಕಳಿಗೆ ಸಮಾನ ಅವಕಾಶ ಹಾಗೂ ಸ್ವತಂತ್ರ ನೀಡ್ತಕ್ಕಂಥ ನಾಯಕತ್ವದ ಮಾದರಿ ಹೇಗಿರುತ್ತೆ ಅಂತ. ನಿರ್ಬಂಧರಹಿತ ನಾಯಕತ್ವ, ತಟಸ್ಥ ನಾಯಕತ್ವ, ಪ್ರಜಾಸತ್ತಾತ್ಮಕ ನಾಯಕತ್ವ, ಸರ್ವಾಧಿಕಾರಿ ನಾಯಕತ್ವ ಅಂತಿದೆ. 77ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಪ್ರಜಾಸತ್ತಾತ್ಮಕ ನಾಯಕತ್ವ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. 78ನೇದು, ಒಂಟಿಯಾಗಿರುವ ವಿದ್ಯಾರ್ಥಿಯನ್ನು ಗುಂಪಿನೊಳಗೆ ಸೇರುವಂತೆ ಮಾಡಲು ಕೆಳಗಿನ ಯಾವ ವಿಧಾನ ಪರಿಣಾಮಕಾರಿಯಾಗಿದೆ? ಸೊ ಯಾವುದೋ ಒಬ್ಬ ಸ್ಟೂಡೆಂಟು ಗ್ರೂಪಿಂದ ಹೊರಗಡೆ ಇರ್ತಾನೆ, ಏಕಾಂಗಿಯಾಗಿ ಒಬ್ಬನೇ ಇರ್ತಾನೆ, ಅವನನ್ನು ಗ್ರೂಪ್ ಒಳಗಡೆ ಕರ್ಕೊಳ್ಬೇಕು. ಸೊ ಆ ಕರ್ಕೊಳ್ಬೇಕು ಅಂದರೆ ಯಾವ ಒಂದು ಮೆಥಡನ್ನು ನಾವು ಯೂಸ್ ಮಾಡಬೇಕು ಇಲ್ಲಿ ಅಂತ. ಸೊ ಪರಿಣಾಮಕಾರಿಯಾದಂಥ ವಿಧಾನ ಯಾವುದು ಅಂತ ಇಲ್ಲಿ. ಜನಪ್ರಿಯ ವಿದ್ಯಾರ್ಥಿಯೊಂದಿಗೆ ತರಗತಿಯಲ್ಲಿ ಅವರನ್ನು ಕೂರಿಸೋದು, ಒಂದು ಮುಖ್ಯವಾದ ಸಮಿತಿ ಅಧ್ಯಕ್ಷನನ್ನಾಗಿ ನೇಮಕ ಮಾಡೋದು, ಅವನ ಪ್ರತಿಭೆಯನ್ನು ಪ್ರೋತ್ಸಾಹಿಸುವಂತಹ ಗುಂಪಿನಲ್ಲಿ ಸೇರುವಂತೆ ಒತ್ತಾಯ ಮಾಡೋದು, ಗುಂಪು ಬೆಲೆ ಕೊಡುವಂತಹ ಕೌಶಲವನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುವುದು ಅಂತ ಇದೆ. 78ನೇದಕ್ಕೆ ಖಂಡಿತವಾಗ್ಲೂ ಆಪ್ಷನ್ ಡಿ ಬರುತ್ತೆ. ಸೊ ಗುಂಪು ಬೆಲೆ ಕೊಡುವಂತಹ ಕೌಶಲವನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುವುದು, ಆಯಿತಾ. ಸೊ ಅವನಿಗಿರ್ತಕ್ಕಂಥ ಸ್ಕಿಲ್ಗೆ ರೆಸ್ಪೆಕ್ಟ್ ಕೊಡ್ತಕ್ಕಂಥ ಒಂದು ಗುಂಪು ಬರುತ್ತೆ, ಅಥವಾ ಆ ಗುಂಪು ಆ ಕೌಶಲ್ಯಕ್ಕೆ ಬೆಲೆ ಕೊಡಬೇಕು. ಸೊ ಅಂಥ ಒಂದು ಗುಂಪಿಗೆ ಅವನು ಏನು ಮಾಡಬೇಕು, ಬೆಳೆಸ್ಕೊಳ್ಳಿಕ್ಕೆ ಅವನಿಗೆ ಸಹಾಯ ಮಾಡೋದು ಅಂತ. ಸೊ ನೆಕ್ಸ್ಟು 79 ನೋಡೋಣ, ಕ್ವಶನ್ ನಂಬರ್ 79, ಮಕ್ಕಳಿಗೆ ಸ್ವತಂತ್ರವಿಲ್ಲದ ನಾಯಕತ್ವವೆಂದರೆ, ಮಕ್ಕಳಿಗೆ ಸ್ವತಂತ್ರವಿಲ್ಲದ ನಾಯಕತ್ವವೆಂದರೆ ತಟಸ್ಥ ನಾಯಕತ್ವ, ನಿರ್ಬಂಧರಹಿತ ನಾಯಕತ್ವ, ಪ್ರಜಾಸತ್ತಾತ್ಮಕ ನಾಯಕತ್ವ ಮತ್ತು ಸರ್ವಾಧಿಕಾರಿ ನಾಯಕತ್ವ ಅಂತಿದೆ. ಆಪ್ಷನ್ ಡಿ ಇದೆಯಲ್ಲ, ಇದರಲ್ಲಿ ಯಾವುದೇ ರೀತಿಯ ಫ್ರೀಡಮ್ ಇರಲ್ಲ ಇಲ್ಲಿ, ಹಾಗಾಗಿ ಸರ್ವಾಧಿಕಾರ ನಾಯಕತ್ವ ರೈಟ್ ಆನ್ಸರ್ ಆಗುತ್ತೆ. 80ನೇದು, ತರಗತಿಯಲ್ಲಿ ಯಾವ ನಾಯಕತ್ವದ ಮಾದರಿ ಒಳ್ಳೆಯದೆಂದರೆ, ಸೊ ಯಾವ ನಾಯಕತ್ವದ ಮಾದರಿ ಅಂತಕ್ಕಂಥದ್ದು ಕ್ಲಾಸ್ ರೂಮ್ಸಲ್ಲಿ ಅದು ಎಫೆಕ್ಟ್ ಆಗುತ್ತೆ, ಅದು ಒಳ್ಳೆಯದಾಗುತ್ತೆ ಅಂತ. ನಿರಂಕುಶ ಪ್ರಭುತ್ವ, ಪ್ರಜಾಸತ್ತಾತ್ಮಕ, ತಟಸ್ಥ ನಾಯಕತ್ವ, ನಿರ್ಬಂಧ ರಹಿತ ಅಂತ ಇದೆ. ಆಪ್ಷನ್ ಬಿ ಇದೆಯಲ್ಲ, ಪ್ರಜಾಸತ್ತಾತ್ಮಕ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 81ನೇದು, ನಾಯಕತ್ವ ಹೆಚ್ಚು ಕೇಂದ್ರೀಕೃತವಾಗಿರುವುದು ಗುಂಪಿನ ಸಮಸ್ಯೆಗಳು ತುಂಬ ಕಷ್ಟವಾಗಿದ್ದಾಗ, ಹೆಚ್ಚು ಕಷ್ಟವಾಗಿದ್ದಾಗ, ತುಂಬ ಸುಲಭವಾಗಿದ್ದಾಗ ಎ ಮತ್ತು ಬಿ ಅಂತ ಹೇಳಿದ್ದಾರೆ. ಸೊ 81ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಸೊ ನಾಯಕತ್ವ ಹೆಚ್ಚು ಕೇಂದ್ರೀಕೃತವಾಗಿರುವುದು ಯಾವಾಗಪ್ಪ ಅಂದರೆ ನೋಡಿ ಬಿ ಇದೆಯಲ್ಲ ಇಲ್ಲಿ, ಗುಂಪಿನ ಸಮಸ್ಯೆಗಳು ಹೆಚ್ಚು ಕಷ್ಟದಲ್ಲಿದ್ದಾಗ, ಅದು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಸೊ ಯಾವುದೋ ಒಂದು ಗುಂಪಿನ ಸಮಸ್ಯೆಗಳು ಹೆಚ್ಚು ಕಷ್ಟದಲ್ಲಿದ್ದಾಗ ಏನಾಗುತ್ತೆ, ಇದು ಸಾರಿ ಹೆಚ್ಚು ಕಷ್ಟವಿಲ್ಲದಿದ್ದಾಗ ಅಂತ ಪಾಸಿಟಿವ್, ಇದು ಕಷ್ಟವಿರುವಿದ್ದಾಗ ಅಂತಲ್ಲ, ಹೆಚ್ಚು ಕಷ್ಟವಿಲ್ಲದಿದ್ದಾಗ ಸೊ ನಾಯಕತ್ವ ಹೆಚ್ಚು ಇಲ್ಲಿ ಕೇಂದ್ರೀಕೃತವಾಗಿರುತ್ತೆ ಅಂತ, ಆಯಿತಾ. ಸೊ ನೆಕ್ಸ್ಟು 82ನೇ ನೋಡೋಣ ಈಗ ಕ್ವಶನ್ ನಂಬರ್ 82 ಸೆಕೆಂಡಲ್ಲಿ, ಗುಂಪಿನ ಅಧಿಕೃತ ನಾಯಕ ಯಾರೆಂದರೆ ಅಂತ. ಒಬ್ಬ ಅಧಿಕೃತವಾಗಿ ಅಫಿಷಿಯಲ್ ಒಂದು ಟೀಮ್ ಕ್ಯಾಪ್ಟನ್ ಯಾರಾಗಿರ್ತಾನೆ ಅಂತ ಅವನು. ಔಪಚಾರಿಕ ನಾಯಕ, ಅನೌಪಚಾರಿಕ ನಾಯಕ, ನಿಜವಾದ ನಾಯಕ ಮತ್ತು ಬಿ ಮತ್ತು ಸಿ ಎರಡೂ ಸರಿಯಾಗಿದೆ ಅಂತ ಇದೆ ಇಲ್ಲಿ. 82ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಗುಂಪಿನ ಅಧಿಕೃತ ನಾಯಕ ಯಾರಪ್ಪ ಅಂದರೆ ಆಸ್ ಒನ್ ಆ್ಯಂಡ್ ಓನ್ಲಿ ಖಂಡಿತವಾಗಲೂ ಔಪಚಾರಿಕ ನಾಯಕನೇ ಒಬ್ಬ ಅಫಿಷಿಯಲ್ ಲೀಡರ್ ಆಗಿರ್ತಾನೆ ಇಲ್ಲಿ, ಆಯಿತಾ. ಹಾಗಾಗಿ ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ.
ನೋಡಿ, ಇಲ್ಲಿ ಒಂದಷ್ಟು ಚಿತ್ರಗಳಿದೆ, ಅದನ್ನು ಓದ್ಕೊಂಡು ಆ ಚಿತ್ರವನ್ನು ಅರ್ಥ ಮಾಡಿಕೊಂಡು ಆನ್ಸರ್ ಮಾಡಬೇಕು. ಈ ಕೆಳಗಿನವುಗಳಲ್ಲಿ ನಿರಂಕುಶ ಪ್ರಭುತ್ವ ಮಾದರಿ ಗುಂಪಿನ ಸಮಾಜ ಮಿತಿ ಚಿತ್ರ ಯಾವುದು ಅಂತ ಇದೆ. ಈ ಕೆಳಗಿನವುಗಳಲ್ಲಿ ನಿರಂಕುಶ ಪ್ರಭುತ್ವ ಮಾದರಿ ಗುಂಪಿನ ಸಮಾಜ ಮಿತಿ ಚಿತ್ರ ಯಾವುದು ಅಂತ ಇದೆ ಅಲ್ಲಿ. ಇಲ್ಲಿ ಮೊದಲನೇದು ಎಲ್ ಅಂತ ಇದೆ, ಸೆಕೆಂಡು ಎಲ್ಲು, 3 ಎಲ್ಲು, 4 ಎಲ್ಲ ಕಡೆ ಎಲ್ ಅಂತಕ್ಕಂಥ ಆಲ್ಫಾಬೆಟ್ ಸಿಂಬಲನ್ನು ಯೂಸ್ ಮಾಡಿದರೆ ಇದರಲ್ಲಿ ಗುಂಪಿನ ನಿರಂಕುಶ ಪ್ರಭುತ್ವ ಮಾದರಿ ಗುಂಪಿನ ಸಮಾಜ ಚಿತ್ರ ಯಾವುದು ಅಂತ ಹೇಳಿದ್ದಾರೆ ಇಲ್ಲಿ. ಸೊ 83ನೇ ಪ್ರಶ್ನೆಗೆ ಇಲ್ಲಿ ಆಪ್ಷನ್ ಬಿ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಇದು ನಿರಂಕುಶ ಪ್ರಭುತ್ವ ಮಾದರಿಯ ಗುಂಪಿನ ಸಮಾಜ ಮಿತಿ ಚಿತ್ರಕ್ಕೆ ಇದು ಉದಾಹರಣೆ ಆಗುತ್ತೆ ಅಂತ. ಸೊ ಅದೇ ರೀತಿಯಾದಂಥ ಮತ್ತೊಂದಿದೆ ಇಲ್ಲಿ. ಇವುಗಳಲ್ಲಿ ಯಾವುದು ಉತ್ತಮ ಸಂವಹನ ಮಾದರಿಯಾಗಿದೆ, ಉತ್ತಮ ಸಂವಹನ ಮಾದರಿಯಾಗಿರ್ತಕ್ಕಂಥ ಒಂದು ಚಿತ್ರ ಯಾವುದು ಅಂತ ABCDಯಲ್ಲಿ. ಸೊ 84ರಲ್ಲಿ that is option A ಇದೆಯಲ್ಲ ನೋಡಿ, ಇಲ್ಲಿ ಇದು ಉತ್ತಮ ಸಂವಹನ ಮಾದರಿಯಾಗಿದೆ. That is communication ಮಾಡಲ್ ಇದು. ನೋಡಿ, ಅದು ಆ ಚಿತ್ರವನ್ನು ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ಕಮ್ಯುನಿಕೇಷನ್ ಹೇಗೆ ನಡೀತಾ ಇದೆ, ಉತ್ತಮ ಸಂವಹನ ಅಂತಂದ್ರೆ ಹೇಗೆ ರನ್ ಆಗ್ತಾ ಇದೆ ಅಂತ. ಸೊ ಆಲ್ಫಾಬೆಟ್ ಎಲ್ಲಲ್ಲಿ ಅದು ಎಲ್ಲ ಕಡೆ ಲೈನ್ಸ್ ಸ್ಪ್ರೆಡ್ ಆಗಿದೆ ಅಂತ, ಅಂದರೆ ಕಮ್ಯುನಿಕೇಷನ್ ನಡೀತಾ ಇದೆ ಎಲ್ಲ ಕಡೆ ಅಂತ ಅದು ಅರ್ಥ ಮಾಡ್ಕೊಳ್ಬೇಕು ನಾವು ಆ ಚಿತ್ರವನ್ನು ನೋಡಿದಾಗ. So option A right answer ಆಗುತ್ತೆ. ನೆಕ್ಸ್ಟು 85ನೇ ಪ್ರಶ್ನೆ ಬರೋಣ ಈಗ. ಕ್ವಶನ್ ನಂಬರ್ 85, ಪರಿಣಾಮಕಾರಿ ಶಿಕ್ಷಕ ಅಳವಡಿಸಿಕೊಳ್ತಕ್ಕಂಥ ನಿಯಮಾವಳಿ. ಒಬ್ಬ ಪರಿಣಾಮಕಾರಿ ಶಿಕ್ಷಕ ಅಳವಡಿಸಿಕೊಳ್ಳುವ ನಿಯಮಾವಳಿಗಳು ಪ್ರಜಾಸತ್ತಾತ್ಮಕ ಸಮಾಜದಿಂದ, ನಿರ್ಬಂಧರಹಿತ ಸಮಾಜದಿಂದ, ನಿರಂಕುಶ ಪ್ರಭುತ್ವ ಸಮಾಜದಿಂದ, ಸಂದರ್ಭಾನುಸಾರ ಮೇಲಿನ ಎಲ್ಲವೂ ಅಂತ ಇದೆ. 85ಕ್ಕೆ ಎ ಇದೆಯಲ್ಲ, ಪರಿಣಾಮಕಾರಿ ಶಿಕ್ಷಕ ಅಳವಡಿಸಿಕೊಳ್ಬೇಕಾದಂಥ ನಿಯಮಾವಳಿಗಳು ಪ್ರಜಾಸತ್ತಾತ್ಮಕ ಸಮಾಜದಿಂದ ಅಂತ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 86ನೇದು, ಈ ಕೆಳಗಿನ ಯಾವ ರೀತಿಯ ನಾಯಕತ್ವದಲ್ಲಿ ವಿದ್ಯಾರ್ಥಿಗಳು ಅತಿಯಾದ ಶಿಸ್ತನ್ನು ತೋರ್ತಾರೆ ಅಂತ. ಅತಿಯಾದ ಶಿಸ್ತು, the over discipline ಅಂತಾರಲ್ಲ ಅದು ಇಲ್ಲಿ. ಸೊ ಯಾವ ಒಂದು ಟೀಮ್ ಲೀಡರ್ಶಿಪ್ಪಲ್ಲಿ ಅದು ತಟಸ್ಥ ನಾಯಕತ್ವ, ಪ್ರಜಾಸತ್ತಾತ್ಮಕ ನಾಯಕತ್ವ, ನಿರಂಕುಶ ನಾಯಕತ್ವ, ನಿರ್ಬಂಧರಹಿತ ನಾಯಕತ್ವ ಅಂತ ಇದೆ ಇಲ್ಲಿ. ಸೊ 86ನೇದು, ಸೊ ನಿರಂಕುಶ ನಾಯಕತ್ವ ಎಲ್ಲಿರುತ್ತೆ ಅಲ್ಲಿ ಸೊ ಓವರ್ ಡಿಸಿಪ್ಲಿನ್ ಜಾಸ್ತಿ ಇರುತ್ತೆ ಅಂತ, ಅತಿಯಾದ ಶಿಸ್ತನ್ನು ಇಲ್ಲಿ ತೋರಿಸುವಂಥದ್ದು. ಸೊ ಸಂವಹನ ಅಂದರೆ ಏನು ಅಂತ ಇಲ್ಲಿ ಮತ್ತೊಂದು ಪ್ರಶ್ನೆ. ಸಂವಹನ ಅಂದರೆ ಸಂದೇಶಕನು ಹೇಳುವಂಥದ್ದು, ಸಂದೇಶಕನು ಅರ್ಥ ಮಾಡಿಕೊಂಡಿರುವಂಥದ್ದು, ಸ್ವೀಕರಿಸುವವನು ಅರ್ಥ ಮಾಡಿಕೊಂಡಿರುವಂಥದ್ದು, ಸ್ವೀಕರಿಸುವವ ಹೇಳುವಂಥದ್ದು ಅಂತ ಇದೆ. ಸೊ 87ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಸ್ವೀಕರಿಸುವವನು ಅರ್ಥ ಮಾಡಿಕೊಂಡಿರುವಂಥದ್ದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 88ನೇ ಪ್ರಶ್ನೆ, ಸಂವಹನ ಪ್ರಕ್ರಿಯೆಯ ಮೊದಲ ಹಂತ ಯಾವುದು ಅಂತ. The first stage of communication ಯಾವುದು, ಫಸ್ಟು ಹಂತ ಯಾವುದು ಬರುತ್ತೆ ಅಂತ. ಒಂದು ವಿಚಾರವನ್ನು ಸಂಕೇತಗೊಳಿಸೋದು, ಒಂದು ವಿಷಯವನ್ನು ರೂಪಿಸೋದು, ಒಂದು ವಿಷಯವನ್ನು ಕಳಿಸೋದು, ಕಳಿಸುವವನ ಪೂರ್ವ ಸಿದ್ಧತೆ ಅಂತ ಇದೆ ಇಲ್ಲಿ. 88ನೇದು ಆಪ್ಷನ್ ಡಿ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ, ಕಳುಹಿಸುವವನ ಪೂರ್ವ ಸಿದ್ಧತೆ. So will go forward the question number 89. ಕೆಳಗಿನ ಯಾವ ವಿಧಾನದ ಸಂವಹನದಲ್ಲಿ ಮಾಹಿತಿ ನೀಡುವವ ಮತ್ತು ಸ್ವೀಕರಿಸುವವರಿಬ್ಬರು ಪರಸ್ಪರ ಹಿಂಮಾಹಿತಿ ನೀಡಲು ಸಾಧ್ಯವಾಗುತ್ತದೆ? ಬಾಯ್ದೆರೆ ಸಂವಹನ, ಮುಖಾಮುಖಿ ಸಂವಹನ, ಬರವಣಿಗೆ ಸಂವಹನ, ಒಮ್ಮುಖ ಸಂವಹನ ಅಂತಿದೆ. 89ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಮುಖಾಮುಖಿ ಸಂವಹನದಲ್ಲಿ ಮಾಹಿತಿ ನೀಡುವ ಮತ್ತು ಸ್ವೀಕರಿಸುವಿಬ್ಬರು ಪರಸ್ಪರ ಹಿಮ್ಮಾಹಿತಿಯನ್ನು ನೀಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಸೊ 90ನೇದು, ಸಂವಹನ ಪ್ರಕ್ರಿಯೆಯಲ್ಲಿ ಈ ಕೆಳಗಿನ ಯಾವುದು ಕಂಡುಬರಲ್ಲ ಅಂತ. ಮಾಹಿತಿಯ ಮೂಲ, ಸಂಕೇತೀಕರಣ, ವರ್ಗಾವಣೆ ಮತ್ತು ಸಭೆಗಳು. ಈಸಿಯಾಗಿ ಹೇಳ್ಬೋದು ಸಭೆಗಳು. ಸೊ ಸಂವಹನ ಪ್ರಕ್ರಿಯೆಯಲ್ಲಿ ಸಭೆಗಳು ಇಲ್ಲಿ ಯಾವುದೇ ಕಾರಣಕ್ಕೂ ಅದು ಕಂಡುಬರಲ್ಲ ಅಂತ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಸೊ 91, ಕೆಳಕಂಡ ಸಂದೇಶ ವಿನಿಮಯ ವಿಧಾನಗಳಲ್ಲಿ ಯಾವುದು ಹೆಚ್ಚು ಪರಿಣಾಮಕಾರಿ? ಒಮ್ಮುಖ, ಹಿಮ್ಮುಖ, ಸಂವೃತ್ತ ಮತ್ತು ಅವ್ಯಕ್ತ ಅಂತ. ಅಲ್ಟೇರಿಯರ್ ಅಂತ ಬರ್ತಿದೆಯಲ್ಲ, ಅವ್ಯಕ್ತ ಅಂದರೆ ಅಲ್ಟೇರಿಯರ್ ಅಂತಾರೆ ಇಂಗ್ಲೀಷಲ್ಲಿ. ಸೊ 91ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಹಿಮ್ಮುಖ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward question number 92 ನೋಡೋಣ. ಅಶಾಬ್ದಿಕ ಸಂದೇಶ ವಿನಿಮಯ ಮುಖ್ಯವಾದದ್ದು, ಉಪಯುಕ್ತವಲ್ಲ, ಇರುವುದಿಲ್ಲ, ಮುಖ್ಯವಾದಲ್ಲ ಅಂತಿದೆ ಇಲ್ಲಿ. ಸೊ ಇರುವುದಿಲ್ಲ ಅಂದರೆ ಅನುಪಸ್ಥಿತ ಅಂತ ಅರ್ಥ ಮಾಡ್ಕೊಳ್ಬೇಕು, ಗೈರು ಅಂತ. ಸೊ ಅಶಾಬ್ದಿಕ ಸಂದೇಶ ವಿನಿಮಯ ಅಂತಕ್ಕಂಥದ್ದು 92ನೇದು ಆಪ್ಷನ್ ಎ ಇದೆಯಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ ಅಂತ, ಮುಖ್ಯವಾದದ್ದು, ಅದು ರೈಟ್ ಆನ್ಸರ್ ಆಗುತ್ತೆ. 93ನೇದು, ಯಾವ ರೀತಿಯ ಸಂದೇಶ ವಿನಿಮಯ ಹೆಚ್ಚು ಪರಿಣಾಮಕಾರಿ ಅಂತ. ಅದು ಒಮ್ಮುಖನೋ, ಹಿಮ್ಮುಖನೋ, ಒಮ್ಮುಖ ಮತ್ತು ಕಡಿಮೆ ಮುಖಾಮುಖಿನೋ, ಅಥವಾ ಹಿಮ್ಮುಖ ಮತ್ತು ಮುಖಾಮುಖಿನೋ ಅಂತ. ಸೊ ಯಾವ ರೀತಿಯ ಸಂದೇಶ ವಿನಿಮಯ ಸೊ ಅದು ತುಂಬ ಎಫೆಕ್ಟಿವ್ ಆಗಿರುತ್ತೆ ಅಂತ. ಸೊ 93ನೇದು ನೋಡಿ, ಇದಕ್ಕೆ ಒಂದಷ್ಟು ಸಂಕೇತವನ್ನು ಕೊಟ್ಟಿದ್ದಾರೆ, ಅಲ್ಲಿ ಆಯ್ಕೆ ಮಾಡಬೇಕು. ಸೊ ಒಂದನೇದು ಮಾತ್ರ ಸರಿನೋ, ಎರಡನೇದು ಮಾತ್ರ ಸರಿನೋ, 2 ಮತ್ತು 3 ಸರಿನೋ, ಇಲ್ಲ ನಾಲ್ಕನೇದು ಮಾತ್ರ ಸರಿನೋ ಅಂತ ಇದೆ. ಸೊ 93ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ನಾಲ್ಕನೇದು ಮಾತ್ರ ಸರಿ ಅಂತ, ಅದು ರೈಟ್ ಆನ್ಸರು. ಯಾವುದು ನಾಲ್ಕನೇದು? ಇಲ್ಲಿದೆ ನೋಡಿ, ನಾಲ್ಕನೇದು ಹಿಮ್ಮುಖ ಮತ್ತು ಮುಖಾಮುಖಿ ಅಂತ ಏನಿದೆ ಅದು ಸಂದೇಶ ವಿನಿಮಯಕ್ಕೆ ಹೆಚ್ಚು ಪರಿಣಾಮಕಾರಿ ಅಂತ. ಸೊ ನೆಕ್ಸ್ಟ್ 94 ನೋಡೋಣ ಈಗ. ಕ್ವಶನ್ ನಂಬರ್ 94ರಲ್ಲಿ ತರಗತಿಯ ಶಿಸ್ತು ಈ ಕೆಳಗಿನ ಯಾವುದನ್ನು ಉತ್ತೇಜಿಸುವುದರ ಕಡೆಗೆ ಗಮನವನ್ನು ನೀಡಬೇಕು ಅಂತ. ತರಗತಿಯ ಶಿಸ್ತು ಈ ಕೆಳಗಿನ ಯಾವುದರ ಕಡೆಗೆ ಗಮನವನ್ನು ನೀಡಬೇಕು ಅಂತ ಇಲ್ಲಿ. That is ಸಾಮಾಜಿಕ ನಿಬಂಧನೆ, ಸ್ವಯಂ ನಿರ್ದೇಶನ, ವೈಯಕ್ತಿಕ ಮತ್ತು ಸಾಮಾಜಿಕ ಹೊಂದಾಣಿಕೆ, ಒಪ್ಪಿಕೊಳ್ಳಬಹುದಾದಂಥ ತರಗತಿಯ ವರ್ತನೆ ಅಂತ ಇದೆ. 94 ಆಪ್ಷನ್ ಬಿ ಇದೆಯಲ್ಲ, ಸ್ವಯಂ ನಿರ್ದೇಶನ, ಅದು ರೈಟ್ ಆನ್ಸರ್ ಆಗುತ್ತೆ. ಶಿಸ್ತಿಗೆ ಸಂಬಂಧಪಟ್ಟಂತೆ ಶಾಲೆಯು ನಿರ್ವಹಿಸಬೇಕಾದ ಪ್ರಮುಖ ಕಾರ್ಯ ಅಂತ. ಶಿಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ಶಾಲೆ ಅಂತಕ್ಕಂಥದ್ದು ಯಾವ ಕೆಲಸವನ್ನು ಇಲ್ಲಿ ನಿರ್ವಹಿಸಬೇಕಾಗುತ್ತೆ? ದುರ್ವರ್ತನೆಯನ್ನು ಕಡಿಮೆ ಮಾಡೋದು, ದುರ್ವರ್ತನೆಗೆ ಶಿಕ್ಷಿಸುವುದು, ದುರ್ವರ್ತನೆಯನ್ನು ತಡೆಗಟ್ಟುವುದು, ಧನಾತ್ಮಕ ವರ್ತನೆಯನ್ನು ಉತ್ತೇಜಿಸುವುದು. 95 ಆಪ್ಷನ್ ಡಿ ಇದೆಯಲ್ಲ, ಧನಾತ್ಮಕ ವರ್ತನೆಯನ್ನು ಉತ್ತೇಜಿಸುವುದು, ಅದು ರೈಟ್ ಆನ್ಸರ್ ಆಗುತ್ತೆ. 96ನೇದು, ಉತ್ತಮ ಶಿಸ್ತು ಯಾವುದಕ್ಕೆ ಗಮನ ನೀಡಬೇಕು ಅಂದರೆ ದುರ್ವರ್ತನೆ ತಡೆಗಟ್ಟಲು, ಅಶಿಸ್ತನ್ನು ಶಿಕ್ಷಿಸುವುದು, ನಿರ್ಬಂಧತೆಯನ್ನು ಪ್ರೋತ್ಸಾಹಿಸಲು, ವಿದ್ಯಾರ್ಥಿಯ ಬೆಳವಣಿಗೆಯನ್ನು ಉತ್ತೇಜನ ಮಾಡಲು ಅಂತಿದೆ. 96ನೇದು ಆಪ್ಷನ್ ಡಿ ಇದೆಯಲ್ಲ, ವಿದ್ಯಾರ್ಥಿಯ ಬೆಳವಣಿಗೆಯನ್ನು ಉತ್ತೇಜನ ಮಾಡಲು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 97ನೇ ಪ್ರಶ್ನೆ, ನೈಜವಾದ ಸ್ವಯಂ ಶಿಸ್ತು ಅಂದರೆ ಸಾಮಾಜಿಕವಾಗಿ ಒಪ್ಪಿತವಾದ ವರ್ತನೆ, ದುರ್ವರ್ತನೆಗೆ ಶಿಕ್ಷೆಯಾಗುತ್ತದೆ ಎಂಬ ಭಯದಿಂದ ರೂಢಿಸಿಕೊಂಡಿರುವ ಸಾಮಾಜಿಕವಾದ ಒಪ್ಪಿತವಾದ ವರ್ತನೆ, ನೈತಿಕ ಮತ್ತು ಸಾಮಾಜಿಕ ತಿಳುವಳಿಕೆಯನ್ನು ಆಧರಿಸಿದ ಸಾಮಾಜಿಕವಾಗಿ ಒಪ್ಪಿತವಾದ ವರ್ತನೆ, ಕೊನೆಯದಾಗಿ ಬದಲಾಯಿಸಲಾಗದ ನೀತಿ ನಿಯಮಗಳ ಬದ್ಧವಾದ ಸಾಮಾಜಿಕವಾಗಿ ಒಪ್ಪಿತವಾದ ವರ್ತನೆ ಅಂತಿದೆ. ಸೊ ಹಾಗಾದರೆ ನೈಜವಾದ ಸ್ವಯಂ ಶಿಸ್ತು ಅಂದರೆ ಏನು ಈ ನಾಲ್ಕು ಆಯ್ಕೆಗಳಲ್ಲಿ? ಅಂದರೆ ಆಪ್ಷನ್ ಸಿ ಇದೆಯಲ್ಲ, ನೈತಿಕ ಮತ್ತು ಸಾಮಾಜಿಕ ತಿಳುವಳಿಕೆಯನ್ನು ಆಧರಿಸಿದ ಸಾಮಾಜಿಕವಾಗಿ ಒಪ್ಪಿತವಾದ ವರ್ತನೆ. ಸೊ ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಸೊ ಸಮೂಹಗತಿಶಾಸ್ತ್ರ ಅಂತಕ್ಕಂಥ ಈ ಒಂದು ಸೈಕಾಲಜಿಯ ಒಂದು ಪಾಠದಲ್ಲಿ ಸುಮಾರು 97 ಪ್ರಶ್ನೆಗಳನ್ನು ಎರಡೇ ವಿಡಿಯೋ ಸೆಷನಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಮೇ ಬಿ ಇದು TETಗೆ ಮತ್ತು ಮುಂದೆ ಏನಾದರೂ GPSTR call for ಮಾಡಿದ್ರೆ ಖಂಡಿತವಾಗ್ಲೂ ತುಂಬ ಯೂಸ್ಫುಲ್ ಆಗುತ್ತೆ ಅಂತಕ್ಕಂಥ ಒಂದು ಉದ್ದೇಶ ಹಿನ್ನೆಲೆಯಲ್ಲಿ ಇಟ್ಕೊಂಡು ಈ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. 27 ವಿಡಿಯೋ ಸೆಷನಲ್ಲಿ ಕಂಪ್ಲೀಟ್ ಆಗಿಬಿಟ್ಟಿದೆ. ಸೊ ನೆಕ್ಸ್ಟು ಮತ್ತೊಂದು ಅಧ್ಯಾಯಕ್ಕೆ ನಾವು ಕಲಿಯೋಣ. ಮಾರ್ಗದರ್ಶನ ಮತ್ತು ಸಲಹೆ ಅಂತಕ್ಕಂಥದ್ದು ಅಧ್ಯಾಯ 8 ಪಾಠ, ಅದು ಅಲ್ಲಿಗೆ ಕಲಿಯೋಣ. ಅಲ್ಲಿ ಎಷ್ಟು ಪ್ರಶ್ನೆಗಳಿದೆ ಎಲ್ಲವನ್ನು 2 ಅಥವಾ 3 ವಿಡಿಯೋ ಸೆಷನಲ್ಲಿ ಕಂಪ್ಲೀಟ್ ಮಾಡೋ ಪ್ರಯತ್ನ ಮಾಡೋಣ. ದಯಮಾಡಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿ, ನಿಮಗೆ ಬೇಕಾದ ಎಲ್ಲ ಲಿಂಕ್ಸಲ್ಲಿ ಅವೈಲೇಬಲ್ ಇದೆ, ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಸೊ ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಮತ್ತೊಂದು ವಿಡಿಯೋ ಸರಣಿಯಲ್ಲಿ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. Thank you so much.